ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ಗೌರಿ ಗಣೇಶದ ಹಬ್ಬದ ಸಂಭ್ರಮದಲ್ಲಿ ನನ್ನ ಜೊತೆ ಹೀರೋಯಿನ್ ಸುಂದರಿ Aditi Prabhudeva ಇದ್ದಾರೆ. ಗೊತ್ತೇ ಇದೆ ನಿಮಗೆ, 29ಕ್ಕೆ ಅವರ ನಟನೆಯ andondittu kaala ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ? ಜೊತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ನಿಮಗೂ ಹಾಗೆಯೇ ಸಮಸ್ತ ಝೀ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಕೂಡ ನನ್ನ ಕಡೆಯಿಂದ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಿಮ್ಮ ಬದುಕಲ್ಲಿ ಯಾವುದೇ ವಿಘ್ನ ಇಲ್ಲದೆ, ಅಕಸ್ಮಾತ್ ವಿಘ್ನ ಬಂದ್ರೂ ಖುಷಿ ಖುಷಿಯಾಗಿ ಧೈರ್ಯದಿಂದ ಎದುರಿಸುವಂಥ ಶಕ್ತಿ ಕೊಡಲಿ ನಿಮಗೂ ಕೂಡ. ಆ್ಯಂಡ್ ನೀವು ಹೇಳ್ದಂಗೆ ಸಿನಿಮಾ ರಿಲೀಸ್ ಇದೆ, ಖುಷಿ ಆಗ್ತಿದೆ, ನೋಡಬೇಕು ಹೇಗೆ ಜನ ರೆಸ್ಪಾಂಡ್ ಮಾಡ್ತಾರೆ ಅಂತ.
ಓಕೆ, ಯಾವುದೇ ಹಬ್ಬ ಬಂದರೂ ಕೂಡ, ಹಬ್ಬ ಹರಿದಿನ ಇದ್ರೂ ನಿಮ್ಮನೇಲಿ ಅದನ್ನು ತುಂಬ ಗ್ರ್ಯಾಂಡಾಗೇ ಮಾಡ್ತೀರಾ, ಅರ್ಥಪೂರ್ಣವಾಗಿ ಮಾಡ್ತೀರಾ. ನಾವು ಆ ಎಲ್ಲ ದೃಶ್ಯಾವಳಿಗಳನ್ನು ಗಮನಿಸ್ತಾ ಇರ್ತೀವಿ. ಗೌರಿ ಗಣೇಶ ಹಬ್ಬ ಅಂತ ಬಂದಾಗ ನಿಮಗೆ ಎಷ್ಟು ಸ್ಪೆಷಲ್, ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತೀರಾ? ಜೊತೆಗೆ ಬಾಲ್ಯದಲ್ಲಿ 100% ನಾವು ಒಂಥರ ವಿಭಿನ್ನವಾಗಿ ಸೆಲೆಬ್ರೇಟ್ ಮಾಡಿರ್ತೀರಾ, ಏನೇ ನೆನಪಾಗುತ್ತೆ ಅಂತ ಹೇಳಿ.
ಆ್ಯಕ್ಚುಲಿ ನಮ್ಮ ಮನೇಲಿ, ನನ್ನ ಗಂಡನ ಮನೇಲಿ, ಇಬ್ಬರ ಮನೇಲೂ ಸಂಪ್ರದಾಯ ಇಲ್ಲ ತರಿಸೋದು. ಆದರೂ ಕೂಡ ನಾನು ಮನೇಲೇ ನಾನೇ ಕೈಯಾರೆ ಮಾಡಿ ಅಥವಾ ಮನೇಲಿರುವಂಥ ಮೂರ್ತಿನೇ ಬಳಸ್ಕೊಂಡು ಪೂಜೆ ಅಂತೂ ಮಾಡ್ತೀನಿ. ಹಬ್ಬ ಅಂದರೆ ನನಗೆ ತುಂಬಾ ಇಷ್ಟ. ಯಾಕಂದರೆ ಪ್ರತಿ ಹಬ್ಬಕ್ಕೂ ಒಂದು ಕಾರಣ ಇದೆ. ಆಮೇಲೆ ಪ್ರತಿ ಸಲ ನಾವು ಹಬ್ಬ ಮಾಡಬೇಕಾದ್ರೂ ಸುಮಾರು ವಿಷಯಗಳನ್ನು ಕಲಿತೀವಿ. ಯಾಕೆ ಗೌರಿ ಗಣೇಶ ಯಾಕೆ, ಅದ್ರದ್ದೇನೋ ಒಂದು ಸಂಪ್ರದಾಯ ಇರುತ್ತೆ, ಅದನ್ನ ಯಾಕೆ ಹಂಗೆ ಮಾಡಬೇಕು, ಫುಡ್, ಅದರಲ್ಲೂ ಊಟ ಸಖತ್ತಾಗಿರೋ ಊಟ ಅಡುಗೆ ಆಗುತ್ತೆ. ಬಾಲ್ಯದಲ್ಲಿ ಅಂದರೆ ಎಲ್ರಿಗೂ ನೆನಪಿರುತ್ತೆ, ಅದರಲ್ಲೂ 80-90ರ ದಶಕದ ಎಲ್ಲರಿಗೂ ಕೂಡ. ಅವಾಗೆಲ್ಲ ಹಿಂಗೆ ಸುಮ್ಮನೆ ಕೂರಿಸಿ ಯಾವುದೋ ಒಂದು ಹಾಡು ಹಾಕ್ಬಿಟ್ಟು ಡ್ಯಾನ್ಸು ಅಷ್ಟೇ ಇರ್ತಿರ್ಲಿಲ್ಲ. ಕಾನ್ಸೆಪ್ಟ್ ಮಾಡೋರು, ಕಾರ್ಗಿಲ್ ಕಾನ್ಸೆಪ್ಟ್ ಮಾಡೋರು, ಎಲ್ಲೋ ಒಂದು ಹಿಮಾಲಯದಲ್ಲಿ ಗಣೇಶನ ಮೂರ್ತಿ ಚಿಕ್ಕದಾಗಿ ಉದ್ಭವ ಆಗುತ್ತೆ ಅನ್ನೋ ಥರ ಮಾಡೋರು. ಆ್ಯಂಡ್ ಶಿವ ಪಾರ್ವತಿನ ಮಧ್ಯ ಕೂರಿಸಿ ಗಣಪತಿ ಸುತ್ತುವರಿತಾರೆ ಅನ್ನೋವಂಥದ್ದೊಂದು ಮಾಡಿ, ಈ ಥರದ್ದೆಲ್ಲ ಡಿಫ್ರೆಂಟ್ ಕಾನ್ಸೆಪ್ಟ್ ಮಾಡೋರು ಚಿಕ್ಕವರಿದ್ದಾಗ. 21 ಗಣೇಶ ನೋಡಬೇಕು, 101 ಗಣೇಶ ನೋಡಬೇಕು ಅಂತ ಎಲ್ಲರೂ ಹೋಗ್ತಿದ್ದಿದ್ದು. ಅದೆಲ್ಲ andondittu kaala,
andondittu kaala ಮತ್ತೆ ಬರಲ್ಲ ಮತ್ತೆ.
ಚಾನ್ಸೇ ಇಲ್ಲ ಅನ್ಸುತ್ತೆ. I wish ಬಂದರೆ ತುಂಬ ಖುಷಿ ಆಗುತ್ತೆ. ಮೊಬೈಲ್ ಹೋಗ್ಬೇಕು, ಅವಾಗೆಲ್ಲ ಬರುತ್ತೆ.
ಗಣೇಶ ಹಬ್ಬ ಅಂತ ಬಂದಾಗ ಸೌಹಾರ್ದತೆಯ ಸಂಕೇತ ಅಂತಲೂ ಕೂಡ ಹೇಳ್ತಾರೆ. ಯಾಕಂದ್ರೆ ಗಣೇಶ ಹಬ್ಬನ ಇಲ್ಲಿ ಯಾವುದೇ ಧರ್ಮ ಭೇದ ಇಲ್ಲದೆ ಎಲ್ಲರೂ ಕೂಡ ಮಾಡ್ತಾರೆ. ಸೊ ಇದ್ರ ಬಗ್ಗೆ ನೀವೇನು ಹೇಳಕ್ ಇಷ್ಟಪಡ್ತೀರಾ ಅಂತ ಹೇಳಿ.
ಬಹಳ ಖುಷಿ ಆಗುತ್ತೆ. ಅಂದರೆ ಗಣೇಶ ಹಬ್ಬ ಹುಟ್ಟಿದ್ದೇ ಹಾಗಲ್ವಾ? ಅಂದರೆ ಎಲ್ಲರೂ, ಅಂದರೆ ಭಾರತೀಯರು ಅನ್ನುವಂಥದ್ದಕ್ಕೆ ಕೆಲವೊಂದು ಸಂದರ್ಭಗಳನ್ನು ನಾವೇ ಸೃಷ್ಟಿ ಮಾಡ್ಕೋಬೇಕಾಗತ್ತೆ ಎಲ್ಲರೂ ಸೇರೋದಕ್ಕೆ ಅಂತ. ಸೊ ಇದು ಗಣೇಶ ಹಬ್ಬ ಹುಟ್ಟಿದ್ದು ಹಾಗೆ ಅಂತಲೇ ಹೇಳಲಾಗುತ್ತೆ.
ಹೌದೌದು,
ಸೊ ಹಂಗಾಗಿ ಖುಷಿ ಆಗುತ್ತೆ ಅಲ್ವಾ? ಅಲ್ಟಿಮೇಟ್ಲಿ ಎಲ್ಲರೂ ಮನುಷ್ಯರೇ ಅಲ್ವಾ? ಎಲ್ಲರೂ ಸೇರಿ ಏನೋ ಒಂದು ಖುಷಿ ಸಂಭ್ರಮಾಚರಣೆ ಮಾಡ್ತಿದೀವಿ ಅಂದರೆ ಅದಕ್ಕಿಂತ ದೊಡ್ಡದೇನು?
ಎಸ್. andondittu kaala 29ಕ್ಕೆ ರಿಲೀಸ್ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಹಬ್ಬ ಮುಗಿಸ್ಕೊಂಡು ಫ್ರೀಯಾಗಿ ಫ್ಯಾಮಿಲಿ ಸಮೇತ ಹೋಗಿ ಕುಟುಂಬ ಸಮೇತ ನೋಡುವಂಥ ಸಿನಿಮಾ andondittu kaala. ಎಷ್ಟು ಸ್ಪೆಷಲ್ ನಿಮಗೆ? ಯಾಕೆ ನಾವು ಈ ಸಿನಿಮಾನ ಥಿಯೇಟರ್ ನೋಡಬೇಕು ಅಂತ ಹೇಳಿ?
ಫಸ್ಟ್ಲಿ ನನಗೆ andondittu kaala ಅಂದ ತಕ್ಷಣ ನೆನಪಾಗೋದು ಅಪ್ಪು ಸರ್ ಹಾಡು, andondittu kaala ಸುಂದರೀರ ಮೇಳ. ನಂಗೆ ಫಸ್ಟ್ ಸಿನಿಮಾ ಕತೆ ಹೇಳಿದಾಗ ಸಿನಿಮಾ ಹೆಸರು ಇದು ಅಂದಾಗಲೂ ತುಂಬಾ ಖುಷಿಯಾಗಿದೆ. ಅದಕ್ಕೆ andondittu kaala ಅಂದರೆ ನಾನು ಹೇಳ್ದಾಗೆ ಈಗ ನಿಮ್ಮನ್ನೇ ತಗೊಳ್ಳಿ, ನನ್ನನ್ನೇ ತಗೊಂಡ್ರೆ, ಈಗ ಒಂದು 10-15 ವರ್ಷದ ಹಿಂದೆ ಹೋದರೆ ನಮ್ಮದೇ ಒಂದು ಸ್ಟ್ರಗಲಿಂಗ್ ಪೀರಿಯಡ್ ಇರುತ್ತೆ. ಒಂದು ಎಜುಕೇಷನ್ನು ಅಥವಾ ಕೆರಿಯರ್ ಹೇಗೆ ಬಿಲ್ಡ್ ಮಾಡಬೇಕು, ಬಿಲ್ಡ್ ಮಾಡಬೇಕಾದ್ರೆ ಅಫ್ಕೋರ್ಸ್ ತುಂಬ ವಿಘ್ನಗಳಿರುತ್ತೆ, ಅವಮಾನಗಳಿರುತ್ತೆ. ಆ್ಯಂಡ್ ನಮ್ಮನ್ನು ನಾವು ಪ್ರತಿ ಕ್ಷಣವೂ ಮೋಟಿವೇಟ್ ಮಾಡ್ಕೋಬೇಕಾಗತ್ತೆ. ಅಂದರೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಆ ಒಂದು ಫೇಸ್ ಇರುತ್ತೆ, ಸ್ಟ್ರಗಲಿಂಗ್ ಫೇಸ್. ಸೊ ಅದನ್ನು ಈಗ ನಿರ್ದೇಶಕ ಅಂದರೆ ಒಂದು ಸಿನಿಮಾದಲ್ಲಿ ಸಾರಥಿ, ಹೆಡ್, ಅವರೇ ರಿಯಲ್ ಹೀರೋ.
ಹೌದು.
ಸೊ ಅವ್ರ ಬದುಕು ಹೇಗಿರುತ್ತೆ, ನಾವು ಒಂದು ಹೇಳ್ಬಿಡ್ತೀವಿ, ಜಡ್ಜ್ ಮಾಡ್ಬಿಡ್ತೀವಿ, ಸಿನಿಮಾ ಚೆನ್ನಾಗಿದೆ ಚೆನ್ನಾಗಿಲ್ಲ, ಡೈರೆಕ್ಷನ್ ಚೆನ್ನಾಗಿದೆ, ಬಟ್ ಆ ನಿರ್ದೇಶಕನ ಹಿಂದೆ ಎಷ್ಟೆಲ್ಲ ನೋವುಗಳಿರುತ್ತೆ, ಅವನೊಂದು ಕತೆ ಹೇಗೆ ಬರ್ತಾನೆ, ಅವನದು ಒಂದು ಕತೆ ಇರುತ್ತಲ್ವ, ಆ ಕತೆಗಾರನಿಗೂ ಒಂದು ಕತೆ ಇರುತ್ತೆ, ಅದೆಲ್ಲನೂ ತುಂಬ ಸುಂದರವಾಗಿ ಪೋಣಿಸ್ತಾ ಹೋಗಿದ್ದಾರೆ. ಆ್ಯಂಡ್ ಎಲ್ಲೂ ಕೂಡ ಹೀರೋ ಹೀರೋಯಿನ್ ಅಂದ ತಕ್ಷಣ ಹಿಂಗೆ ಅಂತ ಕೆಲವೊಂದು ನಾರ್ಮ್ಸ್ ಇದೆಯಲ್ಲ, ಅದೆಲ್ಲೂ ಇಲ್ಲ. ಈಗ ಹೀರೋ ಆದರೂ ಅಷ್ಟೇ, ಹೀರೋಯಿನ್ ಆದರೂ ಅಷ್ಟೇ, ನಾರ್ಮಲ್ ಲೈಫಲ್ಲಿ ನಮ್ಗೆ ತುಂಬ ಏಳು ಬೀಳುಗಳು ನೋಡಿರ್ತೀವಿ, ಅದೆಲ್ಲದನ್ನು ತುಂಬ ಸುಂದರವಾಗಿ ತೋರಿಸಿದ್ದಾರೆ. ಜನಕ್ಕೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಎಸ್, ವಿನಯ್ ರಾಜ್ಕುಮಾರ್ ಅವ್ರ ಜೊತೆ ತೆರೆ ಹಂಚ್ಕೊಂಡಿದ್ದೀರಾ, ಅಣ್ಣವರ ಮೊಮ್ಮಗ, ದೊಡ್ಡ ಮನೆ ಕುಟುಂಬದ ಜೊತೆ ಹೇಗಿತ್ತು ಆ ಅನುಭವ? ಅವ್ರ ಜೊತೆ ಹಂಚ್ಕೊಂಡಿದ್ದು ಹೇಗಿರ್ತಿದ್ರು ಸೆಟ್ಟಲ್ಲಿ, ಅದನ್ನ ಏನಾದ್ರು ಹೇಳ್ಬಹುದಾ ಅಂತ ಹೇಳಿ.
ಪ್ರತಿಯೊಬ್ಬ ಕಲಾವಿದನೊಟ್ಟಿಗೆ ಆ್ಯಕ್ಟ್ ಮಾಡಬೇಕಾದ್ರೂ ನಾವು ಒಂದೊಂದು ಕಲಿತೀವಿ, ಒಂದೊಂದು ಖುಷಿ. ಅದರಲ್ಲೂ ನೀವು ಹೇಳ್ದಾಗೆ ಈಗ ರಾಜ್ಕುಮಾರ್ ಅವರು ಅಂದರೆ ಅದು ಎಲ್ಲರ ಹೃದಯ ಅದು. ಸೊ ಅವರು ಕುಡಿ ಒಬ್ರಿಗೆ ಒಬ್ರೊಟ್ಟಿಗೆ ನಟನೆ ಮಾಡೋದು ಅಂದರೆ ಎಲ್ಲ ಒಂದು ಕಡೆ ಖುಷಿ ಆಯಿತಾ. ನಾನು ಯಾವಾಗಲೂ ಕೇಳಿ ಸರ್ ಅವ್ರ ಬಗ್ಗೆನೇ ಕೇಳ್ತಿದ್ದೆ, ಅದಕ್ಕೆ ಅವರು ನಗೋರು, ಅಂದರೆ ಎಲ್ಲ ಅಷ್ಟೇ ಕೂಲಾಗಿ ಆನ್ಸರ್ ಕೂಡ ಮಾಡೋರು. ಆ್ಯಂಡ್ ಅಫ್ಕೋರ್ಸ್ ಅವ್ರ ಮನೇಲಿ ಎಲ್ಲರೂ ಕೂಡ ಒಂದು ಮೇಜರ್ ಅವರಿಂದ ಕಲಿಬೇಕಾಗಿರೋದು ಅಂದರೆ ಡೌನ್ ಟು ಅರ್ತ್, ಸಿಂಪ್ಲಿಸಿಟಿ. ಸುಮ್ಮನೆ ಎಲ್ಲರೂ ಒಬ್ರ ಬಗ್ಗೆ ಅದನ್ನು ಹೇಳಲ್ಲ. So very calm and composed person. ನಾವು ಶೂಟ್ ಮಾಡಬೇಕಾದ್ರೂ ಅಷ್ಟೇ, ಸೀನ್ ಪೇಪರ್ ಒಂದ್ಸಲಿ ಓದ್ಕೋತಾ ಇದ್ವಿ, ರಿಹರ್ಸಲ್ ಮಾಡ್ತಾ ಇದ್ವಿ, then we used to go for take.
Okay ಓಕೆ, andondittu kaala ಏನಿದೆ, ಅದರೊಳಗೆ ಏನೇನಿದೆ ಅಂತ, ಏನೇನು ನಾವು ನೋಡ್ಬೋದು, ಏನೇನು ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ಹೇಳಿ.
ತುಂಬ ಅದ್ಭುತವಾದ ಅನುಭವ.
ಥಿಯೇಟ್ರಿಗೆ ಹೋಗೋ ಮುಂಚೆ ಹಿಂಗಿರ್ಬೋದು ಹಿಂಗಿರ್ಬೋದು ಅಂತ ಒಂದಿರುತ್ತೆ ಊಹೆ. ಸೊ ಏನೇನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗ್ಬೋದು ನಾವು, ಯಾವ ನಿರೀಕ್ಷೆಯಲ್ಲಿ ಹೋಗ್ಬೋದು ಅಂತ ಹೇಳಿ. ಯಾಕಂತ ಹೇಳಿದ್ರೆ ಈಗ ಹಾಡುಗಳಾಗಿರ್ಬೋದು ಅಥವಾ ಒಂದಷ್ಟು ತುಣುಕುಗಳಾಗಿರ್ಬೋದು, ಎಲ್ಲವೂ ಕೂಡ ಜನ ಅದನ್ನು ಒಪ್ಪಿದ್ದಾರೆ, ಅಪ್ಪಿದ್ದಾರೆ, ಇಷ್ಟಪಟ್ಟಿದ್ದಾರೆ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ.
ಅಂದರೆ ನನಗೆ ವೈಯಕ್ತಿಕವಾಗಿ ನಾನು ಅಭಿನಯಿಸಬೇಕಾದ್ರೆ ಅನಿಸಿದ್ದೇನು ಅಂದರೆ ನಮ್ಮನ್ನು ನಾವು ಕಾಣ್ಕೋಬೋದು ಅಂತ. ಅಂದರೆ ನಾನು ಅದನ್ನೇ ಹೇಳಿದೆ ನಿಮಗೆ, ಎಲ್ಲರಿಗೂ ಒಂದು ಸ್ಟ್ರಗ್ಲಿಂಗ್ ಫೇಸ್ ಇರುತ್ತಲ್ಲ, ಸ್ವಲ್ಪ ಚೇಂಜ್ ಆಗುತ್ತಷ್ಟೇ, ಒಂದೊಂದು ಕೆಲಸದಲ್ಲಿ ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಬೇರೆ ಆಗ್ಬೋದು. ಬಟ್ ಎಲ್ರಿಗೂ ಅದು ಆ ಫೇಸ್ ವೆರಿ ಕ್ರೂಷಿಯಲ್. ಅದು ಗೆಲ್ಲುತ್ತೋ ಸೋಲುತ್ತೋ, ಸೋತ್ರೆ ಒಂದು, ಗೆದ್ದರೆ ಒಂದು, ಸೋತ್ರೆ ಹೇಗೆ ಮುಂದೆ ಮತ್ತೆ ಗೆಲ್ಲೋದು ಹೇಗೆ ಅಂತ ಯೋಚನೆ ಮಾಡಬೇಕಾಗತ್ತೆ, ಗೆದ್ದರೆ ಅದನ್ನು ಸಸ್ಟೈನ್ ಮಾಡ್ಕೊಳ್ಳೋದು ಹೇಗೆ ಅಂತ ಯೋಚನೆ ಮಾಡಬೇಕಾಗತ್ತೆ. ಅದರೊಟ್ಟಿಗೆ ಕುಟುಂಬ ಇರುತ್ತೆ. ಸೊ ಎಲ್ಲದನ್ನು ನಿಭಾಯಿಸೋದು ಕೂಡ ತುಂಬಾ not a joke. ಅದನ್ನು ತುಂಬ ಸುಂದರವಾಗಿ ನೈಜವಾಗಿ ತೊಗೊಂಡು ಹೋಗಿದ್ದಾರೆ ಅಂತ ನನ್ನ ಒಂದು ಅಭಿಪ್ರಾಯ.
ಎಸ್, ಫೈನಲಿ ಮದುವೆ ಆಗಿ ಮಗು ನೋಡಿಕೊಂಡು ಕೆಲ್ಸಕ್ಕೆ ಬರೋದಷ್ಟು ಈಸಿ ಇಲ್ಲ, ತುಂಬ ಕಷ್ಟದ ಕೆಲಸ. ನಾವು ಆದರೆ ಎಲ್ಲನೂ ನಿಭಾಯಿಸ್ಕೊಳ್ತೀವಿ, ನಿಭಾಯಿಸ್ಕೊಂಡು ಬರ್ಬೇಕು, ಇಡೀ ಮನೇನೇ ನಿಭಾಯಿಸ್ಬೇಕಲ್ಲ ನಾರಿ ಶಕ್ತಿ ಥರ.
ಅಯ್ಯೋ, ಎಂಥದ್ದು ಇಲ್ಲ.
ಸೊ ಹೇಗಿದೆ ಮಗಳ ಬಗ್ಗೆ ಹೇಳೋದಾದರೆ, ಮತ್ತು ಹಸ್ಬೆಂಡು ಈ ಸಿನಿಮಾ ಬಣ್ಣದ ಲೋಕದ ಬಗ್ಗೆ ಅವ್ರಿಗೆ ಅಂದರೆ ಕಳಿಸೋದು, ಹೋಗು ನೀನು ಮಾಡು ಅಂತ ಅವ್ರ ಬಗ್ಗೆ ಹೇಳೋದಾದ್ರೆ?
ಅಯ್ಯೋ, ನಾನು ಇದನ್ನು ಮಾತ್ರ ನಾನು ಅದನ್ನೇ ಹೇಳ್ತಿರ್ತೀನಿ, ನಾನು ಏನೂ ಇಲ್ಲ. ಯಾಕಂದರೆ ನಾನು ಅಲ್ಲ, ನಿಮ್ಗಳನ್ನು ಸೇರಿಸಿ ನೀವು 24/7 ವರ್ಕ್ ಮಾಡ್ತೀರಾ, ಎಷ್ಟು ಟ್ರಾವೆಲ್ ಮಾಡ್ತಿರ್ತೀರಾ. ಆ್ಯಂಡ್ ಈವನ್ ನೀವು ನಿಮಗಿಂತ ನಾವಿನ್ನೂ ಕಟುವಾಗಿ ಯೋಚನೆ ಮಾಡಬೇಕಂದ್ರೆ ಎಷ್ಟು ಜನ ರೋಡ್ ಸೈಡ್ ಪೆನ್ ಮಾರ್ತಾರೆ ಪಾಪ ಹೆಣ್ಮಕ್ಳು, ರೋಡ್ ಸೈಡ್ ಎಷ್ಟು ಕಷ್ಟಪಟ್ಟು ಮಕ್ಕಳನ್ನ ಸಾಕ್ತಾರೆ, ಅವ್ರಿಗೆ ಎಂಥದ್ದು ಇರಲ್ಲ. ನಿಮ್ಮನ್ನೆಲ್ಲ ಹೋಲ್ಸ್ಕೊಂಡ್ರೆ ನಾನು ನಿಜವಾಗ್ಲೂ ಆರಾಮಾಗಿದ್ದೀನಿ, ನನಗೇನು ಮ್ಯಾನೇಜ್ ಮಾಡಬೇಕು ಅನ್ನೋಂಥ ಗನಂದಾರಿ ಕೆಲಸ ಏನೂ ಇಲ್ಲ ಅಂತ ಅನಿಸುತ್ತೆ. ಆ್ಯಸ್ ಯೂಶುವಲ್ ಮನೇಲಂತೂ ಇದ್ದೇ ಇರುತ್ತೆ, ಅಡುಗೆ ಮಾಡೋದು, ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಇದ್ದೇ ಇರುತ್ತೆ. ಮಗು ಬಂದಮೇಲೆ ನೀವು ಹೇಳ್ದಂಗೆ ಸ್ವಲ್ಪ ಅಫ್ಕೋರ್ಸ್ ಸ್ವಲ್ಪ ಜಾಸ್ತಿ ಕೆಲಸ ಅನಿಸುತ್ತೆ. ಅದೇನೋ ಗಾದೆ ಇದೆ ಅಲ್ಲ, ಒಂದು ಮಗು ಸಾಕಕ್ಕೆ ಇಡೀ ಹಳ್ಳಿ ಆದರೂ ಸಾಲದಿಲ್ಲ ಅಂತ, ಅದು ಸ್ವಲ್ಪ ಇದ್ದೇ ಇದೆ. ಅದ್ರ ಹೊರತಾಗಿ ಓಕೆ ನನಗೇನು ಓ ಓ ಓ ಈಸಿ, ಅಮ್ಮ ಅಮ್ಮ ಅಂತ ಅನ್ನತ್ತೆ.
ಟಿವಿ ನೋಡಿ, ನಿಮ್ಮ ಟಿವಿಲೆಲ್ಲ ನಿಮ್ಮ ಹಾಡುಗಳು ಅಥವಾ ನೋಡಿ ಏನು ಹೇಳ್ತಾರೆ ಗೊತ್ತಾಗುತ್ತಾ ಅಮ್ಮ ಅಂತ?
ನನ್ನ ಹಾಡುಗಳಿಗೆ ಡ್ಯಾನ್ಸ್ ಮಾಡ್ತಾರೆ ಇವಾಗ, ಎಲ್ಲ ಶುರುವಾಗಿದೆ.
ಹಾಂ, ಸೂಪರ್. ಎಸ್, ಫೈನಲಿ 29ಕ್ಕೆ ರಿಲೀಸ್ ಆಗ್ತಾ ಇದೆ ಸಿನಿಮಾ, ಬಂದು ನೋಡಿ ಅಂತ ಥಿಯೇಟ್ರಲ್ಲಿ ಹೇಳಿ.
ಎಸ್, ಇದೇ 29ನೇ ತಾರೀಕು andondittu kaala ಸಿನಿಮಾ ರಿಲೀಸ್ ಆಗಿದೆ. ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನಮ್ಮನ್ನು ಆಶೀರ್ವದಿಸಿ. Thank you.
Yes ma'am, thank you so much.
Thank you.
ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಆ್ಯಂಡ್ ಆಲ್ the best ನಿಮಗೆ.
ನಿಮಗೂ ಕೂಡ thank you.
Thank you. S ವೀಕ್ಷಕರೇ, ಇದು ಅದಿತಿ ಪ್ರಭುದೇವರ ಮಾತುಗಳು. ಕ್ಯಾಮರಾ ಪರ್ಸನ್ ಗುಡಿಗೇರಿ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.